Hi kids, welcome to learning. ಹಿಂದಿನ ವಿಡಿಯೋದಲ್ಲಿ ತ ಅಕ್ಷರದ ಕಾಗುಣಿತ ಹಾಗೆ ಮಹಾಪ್ರಾಣ ಥ ಅಕ್ಷರದ ಕಾಗುಣಿತ ಹೇಗೆ ಬರೆಯೋದು ಅಂತ ಕಲ್ತ್ಕೊಂಡ್ವಿ. ಹಾಗೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ನನ್ನ YouTube channel one K views ಆಗಿದೆ. Thanks to everyone. ಇವತ್ತು ಮುಂದಿನ ಅಕ್ಷರಗಳ ಕಾಗುಣಿತದ ಬಗ್ಗೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ಲೆಟರ್ ಯಾವುದು? The. Very good. ಈಗ ದ ಅಕ್ಷರದ ಕಾಗುಣಿತ ಬರೆಯೋಣ. The, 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 ದು, ದು. ನೆಕ್ಸ್ಟ್ ದೃ, ದೆ, they, ದೈ, ದೊ, ದೋ, ದೌ, ದಂ, ದಹ. ಇದು ದ ಅಕ್ಷರದ ಕಾಗುಣಿತ. ದಾಗೆ the plus ಆ, ಡಿ, ದಗೆ ಡಿ, ಆಗೆ A, D plus A. So D A the, D A A the, D I the, D double E the, D U ದು, ಡಿ ಡಬಲ್ ಓ ದು, ಡಿ are you ದೃ, D E they, D E they, D A I ದೈ, D O ದೋ. ನೆಕ್ಸ್ಟ್ ಡಿ ಓ ದೋ, ಡಿ ಓ you ದೌ, D A M ದಮ್, D A H A ದಹ. ಇದು ದ ಅಕ್ಷರದ ಕಾಗುಣಿತ. ನೀವು ಹೇಳ್ಬೋದು ಡಾಗು ಡಿ ಎ, ದಾಗು ಡಿ ಎ ಅಂತ. ಹಾಗೆ ಇಂಗ್ಲೀಷ್ಲಿ ಕೆಲವೊಂದು ಸರಿ ಡಿ ಎನ ದಾ ಅಂತ ಓದಬೇಕಾಗುತ್ತೆ, ಡಿ ಎನ ಡಾ ಅಂತಲೂ ಓದಬೇಕಾಗುತ್ತೆ. ಆಗ ನೀವು ಯಾವ ವರ್ಡ್ ಓದ್ತಿದ್ದೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್ ಯಾವ ಅಕ್ಷರ? ಧ. ಮಹಾಪ್ರಾಣ ಧ. ಧ ಧ, ಧಿ ಧಿ, ಧು ಧು, ದೃ, ಧೆ ಧೆ, ಧೈ, ಧೋ ಧೋ, ಧೌ ಧಂ ದಹ.
ಇದು ಧ ಅಕ್ಷರದ ಕಾಗುಣಿತ. ಈಗ ಇದಕ್ಕೆ ಇಂಗ್ಲಿಷ್ ಲೆಟರ್ಸ್ ಏನೇನು ಬರಿಬೇಕು ನೋಡೋಣ. ಧಾಗೆ ಧ ಪ್ಲಸ್ ಆ, ಧಗೆ ಡಿ ಎಚ್ ಪ್ಲಸ್ ಎ, ಧ. ಯಾವುದೇದು? ಡಿ ಎಚ್ ಎ ಧ, ಡಿ ಎಚ್ ಡಬಲ್ ಎ, ಧಾಗೆ ಯಾವಾಗಲೂ ಡಬಲ್ ಎ ಬರುತ್ತೆ. D H I the, D H double E the, D H U ಧು, ಡಿ ಎಚ್ ಡಬಲ್ ಓ ಧು, ಡಿ ಎಚ್ are you ಧೃ, D H E ಧೆ. ಹೇಗಂದರೆ ಧ ಪ್ಲಸ್ ಎ, ಧಗೆ ಡಿ ಎಚ್ ಪ್ಲಸ್ ಎಗೆ ಇ, ಎ ಸೌಂಡ್ಗೆ E letter. Next D H E ಧೆ, D H A I ಧೈ, D H O ಧೋ, D H O ಧೋ, D H O U ಧೌ, D H A M ಧಮ್, D H A H A ದಹ. ಇದೇ ರೀತಿ ಮಹಾಪ್ರಾಣ ಢ ಅಕ್ಷರಕ್ಕೂ ಇದೇ ಅಕ್ಷರಗಳು ಬರುತ್ತೆ, ಹಾಗೆ ಮಹಾಪ್ರಾಣ ಧ ಅಕ್ಷರಕ್ಕೂ ಇದೇ ಅಕ್ಷರಗಳು ಬರುತ್ತೆ. ನೀವು ಯಾವುದೇ ವರ್ಡ್ಸ್ ಓದುವಾಗ ಅಲ್ಲಿ ಧ ಅಂತ ಪ್ರೊನೌನ್ಸ್ ಮಾಡಬೇಕು, ಢ ಅಂತ ಪ್ರೊನೌನ್ಸ್ ಮಾಡಬೇಕು ಅಂತ ತಿಳ್ಕೊಂಡು ಓದಬೇಕು. ನೆಕ್ಸ್ಟ್ ಲೆಟರ್ ಯಾವುದು? ನ. ನ ನ ನಿ ನಿ ನು ನು ನೃ ನೆ ನೆ ನೈ ನೊ ನೋ now ನಂ ನಹ. ಇದು ನ ಅಕ್ಷರದ ಕಾಗುಣಿತ. ಇದಕ್ಕೆ ಇಂಗ್ಲಿಷ್ ಲೆಟರ್ಸ್ ನಾಗೆ ಎನ್ ಎ, ನ N double A, N I ನಿ, ಎನ್ ಡಬಲ್ ಇ ನಿ, ಎನ್ ಯು ನು, ಎನ್ ಡಬಲ್ ನು, ಎನ್ are you ನೃ, ಎನ್ ಇ ನೆ, ಎನ್ ಇ ಇ ನೆ, ಎನ್ ಎ I ನೈ, N O no, N O no, N O U now, N A M ನಮ್, N A H A ನಹ. ಇದು ಕೂಡ ಅಷ್ಟೇ, ನಾ ಅಕ್ಷರಕ್ಕೂ ಎನ್ ಎನೇ, ನಾ ಅಕ್ಷರಕ್ಕೂ ಎನ್ ಎನೇ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಈಗ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ಡೌಟ್ ಇದ್ದರೂ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ, ಆಗ ನಿಮಗೆ ಅರ್ಥ ಆಗುತ್ತೆ.